ಕರ್ನಾಟಕದ ಮಾಜಿ ಸಿಎಂ ಕುಮಾರಸ್ವಾಮಿ ಕುಟುಂಬಕ್ಕೂ ಭೂಮಿ ವಿಚಾರಕ್ಕೂ ಪದೇ ಪದೇ ನಂಟು ಬೆಳೆಯುತ್ತಿದೆ. ಇಷ್ಟು ದಿನ hd kumaraswamy ಬಿಡದಿಯ ಕೇತಗನಹಳ್ಳಿಯಲ್ಲಿ ಭೂ ಕಬಳಿಸಿದ್ದಾರೆ ಎಂದು ಆರೋಪಿಸಿ ದೊಡ್ಡ ಮಟ್ಟದಲ್ಲೇ ತನಿಖೆಯಾಗಿತ್ತು. ಈಗ ಅವರ ಕುಟುಂಬಕ್ಕೂ ಭೂ ಸ್ವಾಧೀನ ವಿಚಾರದಲ್ಲಿ ದೊಡ್ಡ ಆರೋಪ ಕೇಳಿ ಬಂದಿದೆ. ಮಾಜಿ ಶಾಸಕಿ ಕುಮಾರಸ್ವಾಮಿ ಪತ್ನಿ anitha kumaraswamy ಹಾಗೂ ಪುತ್ರ Nikhil Kumaraswamy ವಿರುದ್ಧ ಆರೋಪ ಕೇಳಿ ಬಂದಿದ್ದು, ದಾಖಲೆ ತೋರಿಸಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆರೋಪ ಮಾಡಿದ್ದಾರೆ. ಈಗಾಗಲೇ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಯೋಜನೆ ವಿಚಾರವಾಗಿ ಭೂ ಸ್ವಾಧೀನಕ್ಕೆ ರಾಮನಗರದಲ್ಲಿ ಡಿಕೆ ಶಿವಕುಮಾರ್ ವಿರೋಧವಾಗಿ ರೈತರು ನಿಂತಿದ್ದಾರೆ. ಈ ಬಗ್ಗೆ Nikhil Kumaraswamy ಕೂಡ ಮಾತನಾಡಿ, ತಮ್ಮ ಜಮೀನಿದ್ದರೆ ಬಡವರಿಗೆ ದಾನ ಮಾಡ್ತೀನಿ ಅಂದಿದ್ದಾರೆ. ಆದ್ರೆ ಮತ್ತೊಂದು ಕಡೆ ಭೂಸ್ವಾಧೀನಕ್ಕಾಗಿ ಅವರೇ ಅರ್ಜಿ ಹಾಕಿದ್ದಾರೆಂದು ಆರೋಪ ಕೇಳಿ ಬಂದಿದೆ. ಬಿಡದಿಯ ಹೊಸೂರಿನ ಸರ್ವೆ ನಂಬರ್ ಇಪ್ಪತ್ತಾರರಲ್ಲಿ ನಾಲ್ಕು ಎಕರೆ ಜಮೀನು ಹೊಂದಿರುವ Nikhil Kumaraswamy ಲಕ್ಷ್ಮೀ ದೇವಮ್ಮ ಎಂಬವರ ಹೆಸರಿನಲ್ಲಿ ಜಮೀನು ಇದ್ದಿದ್ದನ್ನ ತಮ್ಮ ಅಧಿಕಾರಕ್ಕೆ ಪಡೆದಿದ್ದಾರೆ. ಈ ಜಾಗದ ವಿಚಾರವಾಗಿ ಏನೇ ದಾಖಲೆ ಇದ್ರೂ ನನಗೆ ಕಳುಹಿಸಿ ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಜೊತೆಗೆ ಬಿಡದಿಯ ಬನ್ನಿಗಿರಿ ಗ್ರಾಮದಲ್ಲಿ anitha kumaraswamy ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕು ಬಾರ್ ಮೂರು, ನೂರ ತೊಂಬತ್ತೈದು ಬಾರ್ ಎರಡು, ನೂರ ತೊಂಬತ್ತಾರು ಬಾರ್ ಎರಡರಲ್ಲಿ ವಿನಯಗೌಡ ಹೆಸರಿನಲ್ಲಿ ಮಾಡಿದ್ದ ಐದು ಎಕರೆ ಜಮೀನಿಗೆ ಅರ್ಜಿ ಹಾಕಿದ್ದಾರೆಂದು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಗಾಣಕಲ್ ನಟರಾಜ್ ಆರೋಪ ಮಾಡಿದ್ದಾರೆ. ಅವರದ್ದೇ ಜಮೀನು ಇದೆ, ತಮ್ಮ ಜಮೀನು ಇಲ್ಲ ಎಂದು ಸುಳ್ಳು ಹೇಳಬಾರದು, ಡಿಕೆ ಶಿವಕುಮಾರ್ ವಿರುದ್ಧ ಲಘುವಾಗಿ ಮಾತನಾಡಬಾರದು ಎಂದು ಅನಿತಾ ಹಾಗೂ ನಿಖಿಲ್ ವಿರುದ್ಧ ದಾಖಲೆ ತೋರಿಸಿ ತಿರುಗೇಟು ಕೊಟ್ಟಿದ್ದಾರೆ.
ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದು ಅದೇ anitha kumaraswamy ಅವರು ಒಂದು ಅರ್ಜಿ ಇಲ್ಲಿಗೆ ಬರ್ತದೆ. ಯಾವತ್ತು ಬರ್ತದೆ? ನಾವು ಮಾಡಿದ್ದು ಇಪ್ಪತ್ತಾರು, ಅವರು ಅರ್ಜಿ ಹಾಕಿರ್ತಕ್ಕಂಥ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಇಪ್ಪತ್ತೊಂಬತ್ತು ಮೂರು. ಅವರೊಂದು ವಿಚಾರವನ್ನು ನಿಮ್ಗೆ ಹೇಳ್ತಾರೆ. ರವರಿಗೆ ಆಯುಕ್ತರು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಇಂದ Anitha Kumaraswamy ಕೊಮ್ hd kumaraswamy, ಕೇತನಹಳ್ಳಿ ಗ್ರಾಮ, ಕೇತನಹಳ್ಳಿ ತೋಟದ ಮನೆ, ಬಿಡದಿ ಹೋಬಳಿ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಅಂತ ಬರೆದು ಅವತ್ತನ್ನ ಇದಕ್ಕೆ ಅಡ್ರೆಸ್ ಕಳಿಸ್ತಾರೆ. ಏನು ಹೇಳ್ತಾರೆ? ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿರುವ anitha kumaraswamy ಆದ ನಾನು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಬಿಡದಿ ಹೋಬಳಿಯ ಬನ್ನಿಗಿರಿ ಗ್ರಾಮದ ಸರ್ವೆ ನಂಬರ್ಗಳ ವಿಸ್ತೀರ್ಣ ಅಂದರೆ ನೂರ ತೊಂಬತ್ನಾಲ್ಕು ಮೂರರಲ್ಲಿ ಒಂದು ಎಕರೆ ಹನ್ನೆರಡು ಕುಂಟೆ, ಡಿಟೋ ಗ್ರಾಮದ ಸರ್ವೆ ನಂಬರಲ್ಲಿ ನೂರ ತೊಂಬತ್ತೈದು ಬಾರ್ ಎರಡರಲ್ಲಿ ಎರಡು ಎಕರೆ ನಾಲ್ಕು ಗುಂಟೆ, ನೂರ ತೊಂಬತ್ತು ಬಾರ್ ಎರಡರಲ್ಲಿ ಎರಡು ಎಕರೆ ಆರು ಗುಂಟೆ ಹಾಗೂ ಇದೇ ಜಿಲ್ಲೆ ಇದೇ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ನಾನೂರ ಎಂಟರಲ್ಲಿ ವಿಸ್ತೀರ್ಣ ನಾಲ್ಕು ಎಕರೆ, ನಾನ್ನೂರ ನಲವತ್ತರಲ್ಲಿ ಮೂರು ಎಕರೆ ಇಪ್ಪತ್ತ ನಾಲ್ಕು ಗುಂಟೆ, ನಾನ್ನೂರ ಮೂವತ್ತೆಂಟರಲ್ಲಿ ವಿಸ್ತೀರ್ಣ ನಾಲ್ಕು ಎಕರೆ, ಮುನ್ನೂರ ಅರವತ್ತೆರಡರಲ್ಲಿ ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆ, ಇನ್ನೂರ ನಲವತ್ತೇಳರಲ್ಲಿ ಐದು ಎಕರೆ ಹದಿನಾಲ್ಕು ಗುಂಟೆ, ಮುನ್ನೂರ ಅರವತ್ತೊಂದು ಬಾರ್ ಎರಡರಲ್ಲಿ ಎರಡು ಎಕರೆ ಮೂವತ್ತಾರು ಗುಂಟೆ ಜಮೀನುಗಳು ಅನಿತಾ ಕುಮಾರಸ್ವಾಮಿಯಾದ ನನ್ನ ಹೆಸರಲ್ಲಿ ಖಾತೆ ಪಾಣಿಗಳಿದ್ದು ಕೆಲವು ಕಾರಣಾಂತರಗಳಿಂದ ವಿನಯ್ ಗೌಡ ಎಂ ಜಿ ಎಂಬ ಹೆಸರಿಗೆ ಎಸ್ ಪಿ ಎ ಮೂಲಕ ಅಧಿಕಾರ ನೀಡಿರುವುದು ಸರಿಯಷ್ಟೇ. ಆದರೆ ಆ ಅಧಿಕಾರವನ್ನು ನಾನು ಈಗ ಹಿಂಪಡೆದಿದ್ದೀನಿ. ಆದ್ದರಿಂದ ನೀವೊಂದು ಪಾಯಿಂಟ್ ಮೆನ್ಷನ್ ಮಾಡ್ಕೊಳ್ಳಿ. ಜಮೀನು ಭೂಸ್ವಾಧೀನವಾದಲ್ಲಿ ಜಮೀನು ಭೂಸ್ವಾಧೀನವಾದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ದಾಖಲಾತಿಗಳನ್ನು, ನೋಟಿಸ್ಗಳನ್ನು ಹಾಗೂ ಇದಕ್ಕೆ ಸಂಬಂಧಿಸಿದ ಯಾವುದೇ ದಾಖಲಾತಿಗಳನ್ನು ನನಗೆ ನನ್ನ ಮೇಲ್ಕಂಡ ವಿಳಾಸಕ್ಕೆ ನೀಡಬೇಕಾಗಿ ಈ ಮೂಲಕ ಮನವಿಯನ್ನು ಮಾಡುತ್ತೇನೆ ಅಂತ ಇಲ್ಲಿ ಕೊಟ್ಟಿದ್ದಾರೆ, ನಮ್ಮ ಆಯುಕ್ತರು ಕೊಟ್ಟಿದ್ದಾರೆ. ಅಂದರೆ ನನಗೆ ಭೂಮಿ ಈ ಹೊಸೂರು ಮತ್ತು ಬನಗಿರಿ ಜಮೀನಿನಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಎಕರೆ ಹತ್ತು ಗುಂಟೆ ಜಮೀನಿದೆ. ಅನಿವಾರ್ಯವಾಗಿ ವಿನಯ್ ಗೌಡ ಅನ್ನೋ ಹೆಸರಲ್ಲಿ ಎಸ್ ಪಿ ಎ ಮಾಡಿದ್ದೀನಿ. ನೀವು ಯಾವುದೇ ದಾಖಲಾತಿಗಳನ್ನು ವಿನಯ್ ಗೌಡ ಹೆಸರಿಗೆ ಕೊಡಬೇಡಿ ಅಂದ್ರೆ ಏನರ್ಥ?
ವಾಪಸ್ ತೊಗೊಂಡಿದ್ದೀನಿ ಅಂತ ಹೇಳೋರು.
ವಾಪಸ್ ತಗೊಂಡಿದ್ದೀನಿ ಅಂದ್ರೆ ವಿನಯ್ ಗೌಡ ಏನಾರ ಬಂದು ಅರ್ಜಿ ಗಿರ್ಜಿ ಹಾಕ್ಬಿಟ್ಟು ಪರಿಹಾರ ಗಿರ ತಗೋಬಿಟ್ಟನು ಅಂದ್ಬಿಟ್ಟು ನಾನು ಮೇಲ್ಕಂಡ ವಿಳಾಸಕ್ಕೆ ಯಾವುದೇ ದಾಖಲಾತಿಗಳು ಎರಡೆರಡು ಸಾರಿ ಹೇಳ್ತಾರೆ. ಅಂದ್ರೆ ಏನು? ದಾಖಲಾತಿ ಭೂಸ್ವಾಧೀನವಾದಲ್ಲಿ ಮೇನು ಅಂದ್ರೆ ಭೂಸ್ವಾಧೀನಕ್ಕೆ ನಿಮ್ದು ಒಪ್ಪಿಗೆ ಇದೆ ಅಂತ ಆಯ್ತು. ರೈತರ ಭೂಸ್ವಾಧೀನಕ್ಕೆ ನಿಮ್ದು ಒಪ್ಪಿಗೆ ಇದೆ. ಭೂಸ್ವಾಧೀನವಾದಲ್ಲಿ ಯಾವುದೇ ದಾಖಲಾತಿಗಳನ್ನ, ನೋಟಿಸ್ಗಳನ್ನ ನೀವು ಕೊಡಿ ಅಂತ ಹೇಳಿದ್ದೀರಿ. ನಮಗೆ ನಾವು ಅವತ್ತಿಂದ ಅಧಿಸೂಚನೆ ಮಾಡಿದಾಗ ನಮಗೊಟ್ಟು ಬಂದಿರತಕ್ಕಂಥ ಅರ್ಜಿಗಳು ಎರಡು ಸಾವಿರದ ನೂರ ತೊಂಬತ್ತೇಳು. ಎಷ್ಟು? ಎರಡು ಸಾವಿರದ ನೂರ ತೊಂಬತ್ತೇಳು. ಅದರಲ್ಲಿ ನಮಗೆ ಭೂಮಿ ಕೊಡಲ್ಲ ಅಂತ ಬಂದಿರತಕ್ಕಂಥದ್ದು ಸಾವಿರದ ನೂರ ನಲವತ್ತ ಎರಡು, ಸಾವಿರದ ನೂರ ನಲವತ್ತೆರಡು. ಅದರ ವಿಸ್ತೀರ್ಣ ಎರಡು ಸಾವಿರದ ಇನ್ನೂರ ನಲವತ್ತೆಂಟು.
ನಲವತ್ತೆಂಟು
ಸಾವಿರದ ನೂರ ನಲವತ್ತೆರಡು ಜನ ರೈತರುಗಳು ನಮಗೆ ಭೂಸ್ವಾಧೀನ ಪ್ರಕ್ರಿಯೆ ಬೇಡ ಅಂತ ಹೇಳಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತೆಂಟು ಎಕರೆ ಒಟ್ಟು ವಿಸ್ತೀರ್ಣ.
ವಿಸ್ತೀರ್ಣ ಅವ್ರದ್ದು.
ಅದನ್ನು ನಾವು ವಿಚಾರಣೆ ಕರಿತೀವಿ ಇಲ್ಲಿ. ನಿಮ್ಗೆ ಯಾಕೆ ಇದನ್ನ ನೀವು ನೋಟಿಸ್ ಕೊಟ್ಟಿದ್ವಿ, ನೀವು ಅದನ್ನು ಅಬ್ಜೆಕ್ಷನ್ ಹಾಕಿದ್ದೀರಾ ಯಾಕೆ ಅಂತ ವಿಚಾರಣೆ ಕರಿತೀವಿ. ಆ ವಿಚಾರಣೆಯಲ್ಲಿ ನಮ್ಮ ಎ ಸಿ ಅವ್ರ ಹತ್ರ ಬಂದು, ಎಸ್ ಎಲ್ ಒಗಳ ಹತ್ರ ಬಂದು ಎಂಬತ್ತಾರು ಜನ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಸಾವಿರದ ನೂರ ನಲವತ್ತೆರಡು ಜನ ನೂರ ನಲವತ್ತ ಎರಡು ಜನದಲ್ಲಿ ಇನ್ನೂರ ಚಂಬ ಇನ್ನೂರ ತೊಂಬತ್ತು ಜನ ವಿಚಾರಣೆಗೆ ಗೈರಾಜರಾಗಿದ್ದಾರೆ. ನೀವು ನಮ್ಮದು ಮೊದಲು Nikhil Kumaraswamy ಜಮೀನು ಇದೆಯಾ ಅನ್ನೋ ಒಂದು ಸ್ಪಷ್ಟೀಕರಣ ನಾನು ಹೇಳಿದ್ರೆ, ನಿಮ್ಮ ತಾಯಿಯವರ ಹೆಸರಲ್ಲಿ ಜಮೀನಿದೆ, ನೀವೇ ಅರ್ಜಿಯನ್ನ ಇದಕ್ಕೆ ಹಾಕಿದ್ದೀರಿ, ನಾವ್ಯಾರು ನಿಮ್ಮ ಮನೆ ಬಾಗಿಲಿಗೆ ಬಂದಿರಲಿಲ್ಲ, ಪ್ರಾಧಿಕಾರದ ನೋಟಿಸ್ಗೆ ನೀವೇ ಅರ್ಜಿಯನ್ನ ಹಾಕಿದಿರಿ, ಕೆಲವು ಯಾವುದೋ ಒಂದು ಫೋನ್ ನಂಬರ್ನು ಕೂಡ ಮೆನ್ಷನ್ ಮಾಡಿದಿರಿ, ಕೆಳಗಡೆ ಸೈನು ಕೂಡ ನೀವು ಹಾಕಿದಿರಿ.
ಇದು ಮಾನ್ಯ ನಿಖಿಲ್ Nikhil Kumaraswamy ಅವರಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ಗೊತ್ತಿದ್ರೆ ಗೊತ್ತಿಲ್ಲದೆ ದಯವಿಟ್ಟು ನೀವು ಯಾವ ಫೋನ್ ನಂಬರ್ನ ದಾಖಲಾತಿ ಮಾಡಿದ್ರೆ ಯಾರು ಕೊಟ್ಟಿದ್ದಾರೆ ಅರ್ಜಿ ಅನ್ನೋದನ್ನ ನೀವು ಸ್ಪಷ್ಟೀಕರಣ ನೀವೇನು ಮಾಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ Nikhil Kumaraswamy ಅವರ ಹೆಸರಲ್ಲೂ ಒಂದಿದೆ ಪಾಣಿ, ಅವರು ಕೂಡ ಒಂದು ಅರ್ಜಿ ಹಾಕಿದ್ದಾರೆ. ಏನಂತ ಅದನ್ನು ಕೂಡ ಲಕ್ಷ್ಮೀ ದೇವಮ್ಮ ಅನ್ನೋರ ಹೆಸರಲ್ಲಿದೆ ನಾಲ್ಕು ಎಕರೆ ಜಮೀನು, ನಾನು ಕ್ರಯವನ್ನು ಮಾಡ್ಕೊಂಡಿದ್ದೀನಿ. ಪ್ರೆಸ್ ಮೀಟ್ ಇನ್ನೊಂದು ಹೇಳಿದ್ರು, ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಮುಂಚೆ ನಮ್ಮ ಕುಟುಂಬ ಅದನ್ನು ಖರೀದಿ ಮಾಡಿದೆ ಅಂತ ಹೇಳ್ತಾರೆ. ಇಪ್ಪತ್ತು ಇಪ್ಪತ್ತು ವರ್ಷಗಳ ಮುಂಚೆ ಖರೀದಿ ಮಾಡಿದೆ ಅಂತ ಹೇಳ್ತಾರೆ. ನಾನು ಇಲ್ಲಿ ಅವ್ರ ಕ್ರಯ ಪತ್ರದ ದಾಖಲಾತಿಗಳನ್ನ, ಅವರೇ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ, ನಮ್ಮ ಕಚೇರಿ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಅವರು ಮಾಡ್ಕೊಂಡಿರೋದು ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಯಾರು? Nikhil Kumaraswamy ಅವರು ಮಾಡ್ಕೊಂಡಿರ್ತಕ್ಕಂಥದ್ದು ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹೋದ ವರ್ಷ ಹೋದ ವರ್ಷ ಎರಡು ತಿಂಗಳಾಗಿದೆ.
ಮತ್ತೆ ಜಿ ಪಿ ಎನು ಕೂಡ ಮಾಡ್ಕೊಂಡಿರೋದು ಅವತ್ತೇನೆ. ಒಂದು ಒಂದೇ ದಿನ ಜಿ ಪಿ ಎ ಮತ್ತು ಕ್ಯಾನ್ಸಲೇಷನ್ ಮಾಡ್ಕೊಂಡು ಇದು ಮಾಡಿ ಫಾರ್ ಜನರಲ್ ಫಾರ್ ಅಟಾನಮಿ ತಗೋತಾರೆ, ಕ್ರಯವನ್ನು ಮಾಡ್ಕೋತಾರೆ. ಅಂದ್ರೆ ಇಪ್ಪತ್ತು ವರ್ಷಕ್ಕೆ ಮುಂಚೆ ನೀವು ಜಮೀನನ್ನ ಖರೀದಿ ಮಾಡಿಲ್ಲ ಅನ್ನಂಗಾಯ್ತು. ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು,
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹೋದ ವರ್ಷ ನಾಲ್ಕು ಎಕರೆ.
ನಾಲ್ಕು ಎಕರೆ ಜಮೀನು ನೀವು ಇಪ್ಪತ್ತು ವರ್ಷಕ್ಕೆ ಮುಂಚೆ ಖರೀದಿ ಮಾಡಿದ್ರೆ, ಅಂದ್ರೆ ಬೇರೆ ಹೆಸರು ಯಾರ ಹೆಸರು ಇಡ್ಬೋದಾಯ್ತು ಹಂಗಾರೆ? ಬೇರೆ ಹೆಸರು ಯಾರ ಹೆಸರಾದ್ರೂ ನೀವು ಜಮೀ ಜಮೀನನ್ನ ಖರೀದಿ ಮಾಡಿ ಇಟ್ಟಿದ್ರ ಅನ್ನೋ ಪ್ರಶ್ನೆ ನಿಮಗೆ ನಾನು ಕೇಳ್ತೀನಿ. ನಾನು ಈ ಪಾಣಿಗಳನ್ನು ಅವರು ಕೂಡ ಲಗತ್ತಿ ಮಾಡಿದ್ದಾರೆ. anitha kumaraswamy ಅವ್ರ ಪಾಣಿಗಳನ್ನು ಕೂಡ ಲಗತ್ತಿ ಲಗತ್ತನ ಮಾಡಿದ್ದಾರೆ. ಯಾವಾಗ ಎಸ್ ಬಿ I Vinay Gowda ಅನ್ನೋರ ಹೆಸರಲ್ಲಿ ಮಾಡಿಕೊಂಡು ನಂತರ ಈಗ ಖಾತೆಗಳನ್ನ ಅವರು ಮಾಡಿಸಿದ್ದಾರೆ. ಎಲ್ಲರೂ ನೀವು ಕೂಡ ಗಾಜಿನ ಮನೇಲಿ ಇದ್ದೀರಿ. ಬೇರೆಯವರು ಡಿ ಕೆ ಶಿವಕುಮಾರ್ ಅವರ ಆಸ್ತಿ, ಅಪಾರ್ಟ್ಮೆಂಟು, ಇನ್ನೊಂದು ಮತ್ತೊಂದನ್ನು ಪ್ರಶ್ನೆ ಮಾಡೋದು ಬಿಟ್ಟು ಕಾಲೇಜು ಇನ್ನೊಂದು ಅವರು ಅವ್ರದ್ದೆಲ್ಲ ಆಗೋಯ್ತು. I ಟಿದು ರೈಡ್ I T raid ಆಗೋಯ್ತು, ಇ ಡಿ ರೈಡ್ ಆಗೋಯ್ತು, ಎಲ್ಲ ಥರದ ಇದನ್ನು ಕೂಡ ಅವರು ಎದುರಿಸು ಆಯಿತು, ಉತ್ತರವನ್ನು ಕೊಟ್ಟು ಸಾಬೀತು ಮಾಡ್ಕೊಂಡು ಬಂದು ಆಯಿತು. ದಯಮಾಡಿ ಒಬ್ಬ ರಾಜ್ಯದ ಸೀನಿಯರ್ ರಾಜಕಾರಣಿ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಬೇಕಾದ್ರೆ ನಿಜವಾಗ್ಲೂ ಕೂಡ ತಾಳ್ಮೆ ಮಾತು. ಇನ್ನೂ ನಿಮ್ಗೆ ರಾಜಕೀಯ ಭವಿಷ್ಯ ಇರ್ಬೋದು, ನೀವು ರಾಜಕೀಯ ಭವಿಷ್ಯ ರೂಪಿಸ್ಕೋಬೇಕಾದ್ರೆ ತಾಳ್ಮೆಯಿಂದ ವರ್ತನೆ ಮಾಡ್ಕೊಂಡು ಒಂದು ಉಡಾಫಿ ಉತ್ತರ ಹೇಳ್ತಾರೆ. ಅವನು ಯಾರೋ ಜಿ ಬಿ ಡಿ ಅಧಿಕಾರಿ ಕೊಟ್ಟನೋ, ಅವ್ನು ಯಾರೋ ಜಿ ಬಿ ಡಿ ಇವನು ಕೊಟ್ಟನೋ ಅಂತಂದರೆ ಇದು ಸರ್ಕಾರಿ ಒಂದು ಸಂಸ್ಥೆ, ಅಧಿಕಾರದಲ್ಲಿ I A S officers ಇರ್ತಾರೆ, ಜನಪ್ರತಿನಿಧಿಗಳು ನಿಮ್ಮಷ್ಟೇ ಸೀನಿಯಾರಿಟಿ ಇರ್ತಕ್ಕಂಥ ನಮ್ಮಂಥವ್ರು ಕೂಡ ಇರ್ತಾರೆ. ದಯವಿಟ್ಟು ನೀವು ಮಾತಾಡಬೇಕಾದ್ರೆ ಅಚ್ಚುಕಟ್ಟಿಂದ ಮಾತಾಡಬೇಕು ಅನ್ನೋದನ್ನು ನಾನು ಮನವಿಯನ್ನು ಈ ಮೂಲಕ ಆಗ್ರಹವನ್ನು ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡಬೇಕಾದ್ರೆ ದಯವಿಟ್ಟು ಒಂದು ಒಳ್ಳೆಯ ಮಾತುಗಳನ್ನು ಆಡೋ ರೀತಿಯಲ್ಲಿ ನೀವು ಮಾತಾಡಬೇಕು, ನಿಮ್ಮ ಘನತೆಯನ್ನು ಉಳಿಸ್ಕೋಬೇಕು ಅಂತ ಈ ಮೂಲಕ ಅವ್ರನ್ನ ಆಗ್ರಹ ಪಡಿಸ್ತೀನಿ. ನಾವ್ಯಾರೂ ಕೂಡ ಇದನ್ನ ನಾವಾಗ ನಾವು ತಂದು ಕ್ರಿಯೇಟ್ ಮಾಡ್ತಕ್ಕಂಥ ಅರ್ಜಿ ಅಲ್ಲ, ನೀವೇ ಸ್ವತಃ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ನಮ್ಮ ಅಧಿಸೂಚನೆ ಹೊರಟ ಮೂರೇ ದಿನಕ್ಕೆ ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಎರಡೂ ಅರ್ಜಿಗಳನ್ನು, ಒಂದು ಇಪ್ಪತ್ತೊಂಬತ್ತು ಎಕರೆ ಹತ್ತು ಕುಂಟೆ, ಇನ್ನೊಂದು ನಾಲ್ಕು ಎಕರೆ.
ಮೂರೇ ಮೂರೇ ದಿನಕ್ಕೆ ಇನ್ನೊಂದು ನಾಲ್ಕು.
ಈಗ ನಾವು ಒಂದು ಸವಾಲನ್ನು ಹಾಕಿದ್ದೀರಿ. ನಾನೇನ ಅರ್ಜಿಯನ್ನು ಹಾಕಿದರೆ ಅಥವಾ ನಮ್ಮ ತಾಯಿ ಹೆಸರು ಜಮೀನು ಇದ್ದರೆ ಬಡವರಿಗೆ ಹಂಚ್ತೀವಿ ಅಂತ ಹೇಳಿದ್ದೀರಿ. ನೀವು ನಮ್ಮ gba ಗೆ ಆ ಬ ಅದನ್ನು ಕೊಟ್ಟರೆ ನಾವು ಬಡವರಿಗೆ ನಿಮ್ಮ ಪರವಾಗಿ ಹಂಚೋದಕ್ಕೆ ನಾವು ಸಿದ್ಧರಿದ್ದೀವಿ, ಭೂಮಿಯನ್ನು ನಿಮ್ಮಿಂದ ಪಡ್ಕೊಳ್ಳೋದಕ್ಕೂ ನಾವು ಸಿದ್ಧರಿದ್ದೀವಿ ಅಂತ ಈ ಮೂಲಕ ಮನವಿಯನ್ನು ಮಾಡ್ತೀವಿ. ದಯವಿಟ್ಟು ಯಾವತ್ತು ಇಲ್ಲೇ ಸಬ್ ರಿಜಿಸ್ಟರ್ ಆಫೀಸು ಕೂಡ ಕೆಳಗಡೆ ಇದೆ, ಯಾವತ್ತು ಬಂದು ನಮ್ಮ gba ಗೆ ಹಸ್ತಾಂತರ ಮಾಡ್ಕೊಡ್ತೀನಿ ದಿನಾಂಕ ನಾವು ನೀವು ಪ್ರಕಟಣೆ ಮಾಡಬೇಕು ಅಂತ ನಿಮ್ಮ ಮಾಧ್ಯಮದ ಮೂಲಕ ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರಿಗೆ ಕೊಡ್ತೀವಿ ಅಂತ ಹೇಳಿ ನಾವು ಕೂಡ ಬಡವರ ಪರವಾಗಿ ಕೊಡ್ತೀವಿ. ಬೇಕಾದ್ರೆ ಅದನ್ನ ಹೇಳ್ತೀವಿ ಏನಂತ, anitha kumaraswamy ಅವರು ಮತ್ತು Nikhil Kumaraswamy ಅವರು ಬಡ ಜನರಿಗೋಸ್ಕರ ದಾನ ಕೊಟ್ಟಿದ್ದಾರೆ ಅಂತ ಕೇಳಬೇಕಾದ್ರೆ ನಮ್ಮ gba ಅಂದರೆ ಪ್ರಕಟಣೆ ಮಾಡಿ ಕೊಡ್ತೀವಿ. ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು. ನಾವು gba ವತಿಯಿಂದ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಸಿದ್ಧರಿದ್ದೀವಿ. ನಮ್ಮ ನಿಮ್ಮ ಮೂಲಕ ಅಂದ್ರೆ ನಮ್ಮ ಮೂಲಕ ಬಡವ್ರಿಗೆ ಹಂಚಕ್ಕೆ ನಾವು ಸಿದ್ಧರಿದ್ದೀವಿ. ದಯವಿಟ್ಟು ನೀವು ಕೊಡೋ ದಿನಾಂಕವನ್ನು ನಿಗದಿಪಡಿಸಬೇಕು ಅಂತ ಈ ಮೂಲಕ ದಾಖಲಾತಿಯೊಂದಿಗೆ ನಿಮ್ಮ ಮೂಲಕ ನಾನು ಮನವಿನ ಮಾಡ್ತಾ ಇದ್ದೀವಿ. ಯಾವ ದೇವರು ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು ಸುಳ್ಳಲ್ಲ, ಕೆಂಕೇರಮ್ಮ.